ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಪಂಚಮಿ ಸಮೀಪ ಬಂದ ಬಿಡ್ತು. ಇವಾಗಂತೂ ಉಂಡಿಗಳ ಸೀಸನ್ನೇ ಸೀಸನ್ನು. ಹಾಗಾದರೆ ಗೋಧಿ ಹಿಟ್ಟಿನ ಉಂಡಿ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಈ ಗೋಧಿ ಹಿಟ್ಟಿನ ಉಂಡಿ ಮಾಡೋದಕ್ಕೆ ಬೇಕಾಗಿರೋ ಕೇವಲ ನಾಲ್ಕೇ ಸಾಮಗ್ರಿಗಳು ಸಾಕು. ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ಪು ಸಕ್ಕರೆ ಪುಡಿ, ಅರ್ಧ ಕಪ್ ತುಪ್ಪ, ಒಂದು ಎರಡು ಏಲಕ್ಕಿ ಇದ್ದರೆ ಸಾಕು. ನೀವು ಡ್ರೈ ಫ್ರೂಟ್ಸ್ ಹಾಕ್ತೀನಂದ್ರೂ ಓಕೆ, ಡ್ರೈ ಫ್ರೂಟ್ಸು ಕೂಡ ಚೆನ್ನಾಗಿ ಹಾಕ್ಕೋಬೋದು. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಾಗಿರುತ್ತೆ ಡ್ರೈ ಫ್ರೂಟ್ಸ್ ಹಾಕಿದರೆ, ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಒಂದು ಇವಾಗ ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿ ಆದ ನಂತರ ಈ ಗೋಧಿ ಹಿಟ್ಟನ್ನು ನಾವು ಚೆನ್ನಾಗಿ ಹುರಿಬೇಕು. ತುಪ್ಪ ಹಾಕಿ ತುಪ್ಪ ಹಾಕಿ ಹಸಿ ವಾಸನೆ ಹೋಗಿ ಗಮ್ಮಂತ ವಾಸನೆ ಬರಬೇಕು. ಅಲ್ಲಿವರೆಗೂ ಗೋಧಿ ಹಿಟ್ಟನ್ನು ನಾವು ಹುರಿಬೇಕು. ಇದೇ ಪ್ರೊಸೀಜರಲ್ಲಿ ನಾವು ಕಡಲೆ ಹಿಟ್ಟು ಮಾಡ್ಬೋದು, ಮೈದಾ ಹಿಟ್ಟು ಮಾಡ್ಬೋದು. ಆಮೇಲೆ ಹಳ್ಳಿ ಕಡೆ ಗೋಧಿಯನ್ನು ಹುರಿದ್ಬಿಟ್ಟು ಹಿಟ್ಟು ಹಾಕಿಸ್ಕೊಂಬರ್ತಾರೆ, ಸಿಟಿಯಲ್ಲಿ ಅದೆಲ್ಲ ಸಾಧ್ಯ ಇಲ್ಲ ಅಂತ ಹಸಿ ಹಿಟ್ಟನ್ನೇ ಚೆನ್ನಾಗಿ ಹುರಿಬೇಕು. ನಾವು ಗೋಧಿ ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಇಟ್ಟು ಹೊತ್ತಿಸ್ದೇ ಇರೋ ರೀತಿ ಹುರಿತೀವೋ ಅದ್ರ ಮೇಲೆ ಟೇಸ್ಟು ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಬೇಸನ್ ಉಂಡೆ ಥರನೇ ಬರುತ್ತೆ, ಸೇಮ್ ಗೋಧಿ ಹಿಟ್ಟಿನ ಉಂಡೆ. ಇದೇ ಬ ಇದ್ರ ಬದಲು ನಾವು ನವಣಕ್ಕಿ ಅಂತ ಇರ್ತವೆ, ಅದನ್ನು ಕೂಡ ಹುರಿದು ಹಾಕಿಸ್ಕೊಂಬಂದು ಅದೇ ಹಿಟ್ಟಲ್ಲಿ ಕೂಡ ಇದೇ ಪ್ರೊಸೀಜರಲ್ಲಿ ಉಂಡೆಯನ್ನು ಕಟ್ಬೋದು. ಮುಂದಿನ ಸಹ ಇದರಲ್ಲಿ ಇನ್ನೊಂದು ಸಾರಿ ನಾನು ನವಣಕ್ಕಿ ಉಂಡೆನೂ ಕೂಡ ಕಟ್ಟಿ ತೋರಿಸ್ತೀನಿ. ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿದ ನಂತರ ನಾವು ಇದಕ್ಕೆ ಒಂದು ಏಲಕ್ಕಿಯನ್ನು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ನೀವು ಇನ್ನೊಂದು ಎರಡು ಏಲಕ್ಕಿನೂ ಹಾಕ್ಕೋಬೋದು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ಅದ್ರ ಮೇಲೆ ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟು ಗ್ಯಾಸನ್ನು ಆಫ್ ಮಾಡಿಬಿಡ್ಬೇಕು. ಯಾಕಂದರೆ ಇದನ್ನು ಭಾಳ ಹೊತ್ತು ಹುರಿದಿರೋದ್ರಿಂದ ತುಂಬ ಅಂದರೆ ತುಂಬ ಬಿಸಿಯಾಗಿರುತ್ತೆ, ತುಪ್ಪದಲ್ಲಿ ಬೇರೆ ಹುರಿದಿರ್ತೀವಿ. ಸೊ ಹಾಗಾಗಿ ಇದನ್ನು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಆರೋದಕ್ಕೆ ಬಿಟ್ಟು ಮುಟ್ಟಿ ನೋಡಬೇಕು. ಮುಟ್ಟಿ ನೋಡಿ ಅದು ಆರಿದೆ ಅಂದಾಗ ನಾವು ಪುಡಿ ಮಾಡಿಟ್ಕೊಂಡಂತಹ ಸಕ್ಕರೆ ಪುಡಿಯನ್ನು ಇದಕ್ಕೆ ಹಾಕಬೇಕು. ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲದಕ್ಕೂ ಹತ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡಬೇಕು. ನೀವು ಚಮಚೆಯಿಂದ ಮಾಡ್ಬೋದು ಅಥವಾ ಕೈಯಿಂದನಾದರೂ ಮಾಡ್ಕೋಬೋದು, ಆ್ಯಸ್ your choice. ಮಾಡ್ಕೊಂಡು ತುಂಬ ಅಂದರೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ಉಂಡೆ ಮಾತ್ರ ಸೂಪರ್ ಬರ್ತೈತಿ. ಚಿಕ್ಕ ಮಕ್ಕಳು ಕೂಡ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ತುಪ್ಪ ಹಾಕಿರೋದ್ರಿಂದ ಯಾವುದೇ ರೀತಿಯ ಕ್ರಾಕ್ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಉಂಡೆ. ತಿನ್ನೋದಕ್ಕಂತೂ ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಟೇಸ್ಟಾಗಿರುತ್ತೆ. ಇನ್ನು ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕಿದ್ರಂತೂ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಅಂದರೆ ತುಂಬ ಟೇಸ್ಟಿಯಾದಂತಹ ಗೋಧಿ ಹಿಟ್ಟಿನ ಉಂಡೆ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.